ಕನ್ನಡ ಮತ್ತೆ ಉಡುಪಿ ಜಿಲ್ಲೆದ ಕಂಬಳ ತುಳುಕು ಇದಕ್ಕೆಲ್ಲ ಪೂರ ಗೊತ್ತಿಪ್ಪು. ಸುಮಾರು ಜನ ಮುಲ್ಪದಾಗ ತುಳುತ ವಿಧಾನಸಭೆ ಏತ ಜನ ಇತ್ತೆ. ಆದ್ರೆ ತುಳುತ ಬಗ್ಗೆ ಪಾತೆರ್ನಕ್ಲು ಏರ್ಲ. ನಮ್ಮ ಹೆಚ್ಚುವರಿ ಭಾಷೆ ಅವಡು ಕಂಬಳಗೆ ಆದ್ಯತೆ ಕೊರಡು. ನಮ್ಮ ಟೂರಿಸಂ ಎಂಚಿನುಂಡು, ಪ್ರವಾಸೋದ್ಯಮ ಎಂಚಿನುಂಡು, ನಮಗೆ ಹೆಚ್ಚಿನ ಅವಕಾಶ. ಏತು ಸೋಕದ ಕ್ಷೇತ್ರ ಉಂಡು ತುಲೆ. ಉಪ್ಪಿನಂಗಡಿ ಶಾಸ್ತ್ರಲಿಂಗೇಶ್ವರ ಕ್ಷೇತ್ರ ಬಂಡ ದಕ್ಷಿಣ ಕಾಶಿ ಬರ್ಬೇಕು. ನಮ್ಮ ಏತು ಶೋಕದ ನೀರು, ಏತು ಸೋಕದ ಸಂಗಮ, ಏತು ಮಲ್ಲ ನದಿ, ಇನ್ನು ಅಭಿವೃದ್ಧಿ ಮಲ್ಪುನ ಕೆಲಸ ಆತಗಿ. ನಮ್ಮ ಏತು ಸೋಕದ ಸಮುದ್ರ ಉಂಟು, ಏತು ಸೋಕದ ಸಮುದ್ರ ದಡ ಉಂಡು. ಐನೆ ನಮಗ ರಾಜ್ಯಕ್ಕೂ ತೋಜವನಲ್ಪ, ದೇಶಕ್ಕೂ ತೋಜವನಲ್ಪ, ಇಡೀ ವಿಶ್ವಕ್ಕೂ ತೋಜವನಲ್ಪ. ನಮ್ಮ ಜನಪ್ರತಿನಿಧಿಗಳು ಪಿರಾವು ಪೂರ್ತಿ ಪಡ್ರೆ ಏನು ಅತ್ಯಂತ ಬೇಜಾರು ಪಣ್ಣೊಂದಿಲ್ಲ. ದಾಯ ಪಂಡ ಅಭಿವೃದ್ಧಿ ಪ್ರವಾಸೋದ್ಯಮವನ್ನು ಬೊಡೈನಾಥ ಬರ್ತಾರೆ. ನಮ್ಮ ದಕ್ಕಲು ಪ್ರಾಮಾಣಿಕರು. ನಮ್ಮ ಒಂದು ಅತಿಥಿ ಸತ್ಕಾರ ಬಂದ ನಮ್ಮ ಇಲ್ಲದಕ್ಕ ಲೆಕ್ಕ ನಮ್ಮ ತೋಪ ನಮ್ಮ ಗೌರವ ಗ್ರೂಪ್ನೇ ನಮ್ಮ ನಂಬರ್ ಒಂಜಿ. ನಮ್ಮಲ್ಪಚ್ಚಿನ ಪುಣ್ಯಕ್ಷೇತ್ರ, ನಮ್ಮಲ್ಪತ್ತಿನ ಪುಣ್ಯಕ್ಷೇತ್ರದ ಅತ್ಯಂತ ಪ್ರಾಮುಖ್ಯತೆ ಆಯ್ನ ದಿನ ಬಳಸೋನಂಚಿನ ಮಾತ್ರ ಕೆಲಸ ನಾವು. ನಮ್ಮ ರಾಜಕೀಯ ಪಾರ್ಟಿ ಬೇತೆ ಬೇತೆ ಇತ್ತಂದಲ್ಲ, ಅಭಿವೃದ್ಧಿ ಆನಗ ಒಂಜಿ ಕೈಟಿನಕ ಬರಡು. ನಮಕ್ ಒಂಜೇ ಒಂಜಿ ಅಪಕೀರ್ತಿ ಪುಣೆ ಬಂಡ ಪನೀತಿ ಜಾತಿ ಜಾತಿದ ಮಧ್ಯೆ, ಧರ್ಮ ಧರ್ಮದ ಮಧ್ಯೆ ವ್ಯತ್ಯಾಸ ಇಪ್ಪುನಂಚಿನ ಜಾಗೆಯನ್ನು ಮನಪುನ ಒಂಜಿ ಅಪಕೀರ್ತಿ ನಮ್ಮ ಮಿತ್ತುಂಡು. ಐನೆ ಪೂರ ತೊಲಗಿಸಾವುನಂಚಿನ ಕೆಲಸ ನಮ್ಮ ಮಲ್ಪೋಡು. ನಮ್ಮ ಪೂರ ಒಂಜಪ್ಪೆ ಜೋಕುಲ್ಲಕ ಇಪ್ಪುನಂಚಿನ ಕೆಲಸ. ಈ ದೇಶರ್ದು ಈ ರಾಜ್ಯರ್ದು ಏರೆಲ್ಲ ಪಿದಾಯಿ ಕಡೆ ಬಿಡ್ರೆ ಸಹಜ ಮಾತೆರೆಗಳ ಸಮಾನ ಹಾಕೊಂಡು. ನಮ್ಮ ಆಯನ ಹಿಂದೂ ಏನೇನು ಎದೆ ಬಟ್ಟದ ಬಂಪೆ, ಏನು ಹಿಂದೂ, ಏನು ಹಿಂದೂ ಧರ್ಮನು ಪಾಲಿಸವಣೆ, ಏನು ದೇವರನ್ನು ನಂಬಣೆ. ಆನ ಏನು ಬೇತೆ ಧರ್ಮನು ದೂರ ಮಲ್ಪುಜಿ. ಆಯನ ಧರ್ಮ ಹಾಗೆ ಪ್ರಾಮುಖ್ಯತೆ. ಅಕಲ ಧರ್ಮವನ್ನು ನಮ್ಮ ಗೌರವಿಸಂಚಿನ ಕೆಲಸ ಅನ್ನದಾದ ಈ ದೇಶ ವಿಶ್ವಗುರು ಯಾರ ಸಾಧ್ಯ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಮಾತ್ರ ಅತ್ತೆ, ಇಡೀ ದೇಶಕ್ಕೂ ನಿರ್ದೇಶನ ಆಪುಣಂಚಿನ ಕೈ ತೋಜಾವಣಂಚಿನ ಕೆಲಸ ಆಪುಂಡು. ಇಡೀ ಉಪ್ಪಿನಂಗಡದ ಕಂಬಳಗ ಪ್ರೀತಿ ದೀದ ಮಾತ ಇರುತ್ತೆ. ನಿನ್ನ ಅಭಿವೃದ್ಧಿ ದುಂಬು ದುಂಬು ಕೊಡಪುಣಂಚಿನ ಕೆಲಸ ಎಂಕಲ್ನ ಜವಾಬ್ದಾರಿ ಉಂಡು ಬರಪುಣ ಪಾತ್ರ ಪನ್ನೊಂದು ಭಾಗವಹಿಸಾಯಿನಂಚಿನ ಮಾತ ಎರುತ್ತ ಯಜಮಾನರಿಗೆ, ನಿನ್ನ ಆಯೋಜನೆ ಮಲ್ಪುನಗಳಿಗೆ ನಿನ್ನ ಬತ್ತದು.
ಬಯ್ಯಡ್ ಬರೋಡಿತ್ತಂಡ ಪೊರ್ಲುಡು ಇತ್ತೆ 39ನೇ ವರ್ಷ ನಡತೊಂದುಂಡು. ಬಹುಶಃ ಜವ್ವನೆ ಅಶೋಕ್ ರೈಗಳು ನಾಯಕತ್ವಕ್ಕೆ ತೊಂದರೆ ಒಂಜಿ 100 ವರ್ಷ ಆಪ್ನೇಟ ಈಗ ಕೈಟು ಬನ್ಪೊಲಿ. ಈ ಕಂಬಳ ಬೊಕ್ಕ ಬೊಕ್ಕದಾಗ ಮಲ್ಪೇರು. ಈ ಕಂಬಳ ಶಾಶ್ವತವಾದ ಒರಿಯಾಡು.
ಪೂರ್ವದ ವಂದನೆಯನ್ನು ಸಲ್ಲಿಕೆ ಮಾಡ್ಕೊಂಡು. ಅಂಚನೆ ಬಯ್ಯ.